ಚಿತ್ತನ ಬಿಡಲಿ ಸಾರಿಸ ಚಿತ್ತನ ಮುರುಳೋದಮನೆ ನಿನ್ನಯ ಯಾದಗೆ ಚಿತ್ತಯ ಯಾದಗೆ ಕರ್ಪುರನ
ಚಿತ್ತ ಜಪಿತ ಪುರುಷೋತ್ತಮ, ಚಿಂತೆ ಯಾಕೆ ಹೇಳು ನನ್ನಲ್ಲಿ.
ಓ ಸುದರ್ಶನ ಬಂದ್ಯಾ?
ಹಾ ಒಂದೇ
ಬರುವುದಿಲ್ವೇನೋ ಅಂತ ತಿಳ್ಕೊಂಡಿದ್ದೆ.
ಇಷ್ಟೊತ್ತಿಗೂ ಬರ್ದಿದ್ರೆ ಮತ್ತಿನ್ ಯಾವಾಗ?
ಹಾ,
ಈ ಅವಕಾಶ ಮತ್ತೆ ನನಗೆ ಸಿಗುವ ಅವಕಾಶ ಇಲ್ಲ.
ಅದೇ ನನಗೊಮ್ಮೆ
ಈ ಪರಿಸ್ಥಿತಿಯಲ್ಲಿ ನೀನು ನೋಡ್ಬೇಕು ಅಂತಿತ್ತು.
ನನಗೊಮ್ಮೆ ಗಾಳಿ ಬೀಸಿದಾಗ ತಂಪಾಯ್ತು, ಆವಾಗಲೇ ತಿಳಿತು ಯಾರೋ ಒಂದ್ರು ಅಂತ.
ನಾವು ಬಂದ್ರೆ ಹಾಗೆ ಒಳ್ಳೇದೇ ಆಗ್ತದೆ, ಗೊತ್ತಾಯ್ತಾ ಅಲ್ವಾ?
ಹಾ, ಕೈ ಸೋತಿದ್ದೇನೆ. ಹೌದು.
ಈಗಲಾದ್ರೂ ಏನಾದ್ರೂ ಮಾಡೋ ಅಂತ ಹೇಳು.
ಅಲ್ಲ, ನಾ ಹೇಳ್ದಿದ್ರು ನೀ ಮಾಡ್ತೀಯಲ್ಲ.
ಹೇಳ್ದಿದ್ರೆ ಎಲ್ಲ ಮಾಡುದ? ನಿನ್ನಲ್ಲಿ ಒಂದು ನಿವೇದನೆ ಇರಲಿ.
ನೋಡು, ನನಗಾಗಿ ಅಲ್ದಿದ್ರು ದೇವಪೀಠವನ್ನು ಉಳಿಸಬೇಕು, ಲೋಕದ ಕಾರ್ಯ ಎಂದಿನಂತೆ ಸಾಗಬೇಕು.
ಹಾ ಹಾ ಹ್ಮ್ ನಾನು ಹೋಗಿ ಆ ರಕ್ಕಸನನ್ನು ಕೊಂತೇನೆ.
ಕೊಂದು ಬರ್ತೀಯಲ್ಲ, ಕೊಂದು ಬರ್ತೀಯಲ್ಲ, ವಿಶ್ವಾಸ ಉಂಟು.
ಹಾ ಹಾ ಹೌದಾ?
ಹೌದಾ?
ಹೌದು.
ನಾನು ಬರುದು ಬೇಡಲ್ಲ ಮತ್ತೆ?
ನೀನು ಹೋಗಿ ಬಂದದ್ದಲ್ಲ, ಮತ್ತೆ ಬರುವುದು ಯಾಕೆ?
ಬರುದು ಬೇಡಲ್ಲ, ಹೋಗ್ಬಾ ಹೋಗ್ಬಾ.
ಅಯ್ಯೋ, ನಿನ್ನ ಬಗ್ಗೆ ಬಹಳ ಕುತೂಹಲ ನನಗೆ.
ಹೇಗೆ ನಿನಗ?
ಹೌದು, ಕಾರಣ ಉಂಟು.
ಯಾಕೆ ಈ ರೀತಿಯಾಗಿ ಈ ಪರಿ, ಈ ವಿಕೋಪ, ಈ ಬೆಂಕಿ ನೋಡಿ ಭಯ ಆಗ್ತಾ ಉಂಟಾ?
ಮಧ್ಯರಾತ್ರಿಯ ಕಾಲ, ಆ ನಮ್ಮ ಈ ಲೋಹವತಿ ಪಟ್ಟಣದ ಮೇಲೆ ನಿನ್ನ ಶರಪ್ರಯೋಗ, ಅದು ಬರೇ ಶರ ಅಲ್ಲ, ಘೋರಾಗ್ನಿಯ ಶರ.
ಹ ಹ ಹ ಹ ಹ ಹ
ಹಾಗಾಗಿಯೇ
ಯಾರೆಲ್ಲ ವೀರ ನೀನು
ಅಯ್ಯೋ
ಯಾರೆಲ್ಲೋ ನೀ ಯಾರೆಲ್ಲೋ ಯಾರೇಲೋ ವೀರ ಯಾರೇಲೋ ವೀರ ನೀನು ಯಾರೇಲೋ ವೀರ ನೀನು ಯಾರೆಲ್ಲೋ ಯಾರೆಲ್ಲೋ ಯಾರೇಲೋ ಯಾರೆಲ್ಲೋ ಯಾರೆಲ್ಲೋ
ನೀನು
ನೀನು ಬಂದಿಯ ಬರಿ ಧೋರಣೆ ಉಸಿರು ಇಲ್ಲು ಬಂದಿಹ ಬರಿ ಬಂದಿಹ ಬರಿ ಘೋರನೆ ಉಸಿರು ಇಲ್ಲು ಬಂದಿಹ ಬರಿ ಘೋರನೆ ಬಂದಿಹ ಬರಿ ಬಂದಿಹ ಬರಿ ಘೋರನೆ ಉಸಿರು ಇಲ್ಲೋ. ಘೋರಲಯ ಶರವೇಗೆ ನೀಯಸನೆಯೋ ಘೋರಾಗ್ನಿಶರ ಯಾಕೆ ಎಸೆದೆಯೋ ಘೋರಾಗ್ನಿಶರವ್ಯಾಕೆ ಎಸೆದೆಯೋ ಪುರದಡಿ ಘೋರಾಗ್ನಿಶರ ಯಾಕೆ ಎಸೆದೆಯೋ ಪುರದಡಿ ಘೋರನೆ ನಿದಿರೋ ಚೋರರಂದದಿ ಇಲ್ಲೋ ಚೋರರಂದದಿ ಇಲ್ಲೋ ಚೋರರಂದದಿ ಇಲ್ಲೋ. ಘೋರಾಗ್ನಿಶರಬೇಕೆ ಎಸೆದೆಯೋ ಪುರದಡೆ ಚೋರರಂದದಿ ಇಲ್ಲೋ ಪುರದಡೆ ಚೋರರಂದದಿ ಇಲ್ಲೋ.
ನೀನು
ಆ ಘೋರಾಗ್ನಿಶರಯಾಕೆ ಎಸೆದೆಯೋ ಪುರದೆಡೆ ಘೋರಾಗ್ನಿ ಶರವ್ಯಾಕೆ ಎಸೆದೆಯೋ ಪುರದೆಡೆ ಚೋರರಂದದಿ ಇನ್ನು ಚೋರರಂದದಿ ಇನ್ನು ಚೋರರಂದದಿ ಇನ್ನು.
ಚೋರರಂದದೆ ಇನ್ನು ಯಾರು ನೀನ್ಯಾರು ಯಾರೆಲೋ ವೀರ ನೀನು?
ಯಾರು
ಯಾರು ಯಾರೋ? ಘೋರಾಗ್ನಿಶರ ವ್ಯಾಗಯಸದೆಯ ಪುರಬೇಟೆ ಚೋರರ ದಾದಿ ಇಲ್ಲೋ. ಯಾರು ಯಾರು?
ಅಯ್ಯ
ಬಾರ ಬಾರ ಬಾರ.
ಅಯ್ಯ, ನಿನ್ನನ್ನ ಕಂಡಾಗ ಪರಮಾಶ್ಚರ್ಯ ಆಯಿತು.
ಹಾ ಹಾ ಹೌದಾ?
ಹೌದಪ್ಪ,
ಯಾಕೆ ಆಶ್ಚರ್ಯ?
ಕಾರಣ ಉಂಟು.
ಹ್ಮ್ ಹಾ ಹ್ಮ್
ಮಧ್ಯರಾತ್ರಿಯ ಕಾಲ, ಯಾರೂ ಎಚ್ಚರವಾಗದೇ ಇದ್ದ ಸ್ಥಿತಿಯಲ್ಲಿರುವಾಗ ಒಮ್ಮೆಲೆ ನಮ್ಮ ಈ ಲೋಹವತಿ ಪಟ್ಟಣದ ಮೇಲೆ ಅಭಿಯೋಗವನ್ನು ನಡೆಸಿದವ ನೀನು.
ಹ್ಮ್ ಹಾ ಹಾ ಹ್ಮ್ ಹಾ ಏನ್ ಹಾ
ಅಷ್ಟು ಮಾತ್ರ ಅಲ್ಲ, ಇದು ನಿನ್ನಲ್ಲಿರುವಂತಹ ಘೋರಾಗ್ನಿಯ ಶರ, ಅದನ್ನ ಪ್ರಯೋಗಿಸ್ತಾ ಇದ್ದೀಯ.
ಹ್ಮ್ ಹಾ ಹ್ಮ್
ಯಾಕೆ ಅಂತ ಅರ್ಥ ಆಗಲಿಲ್ಲ.
ಹಾ ಹಾ ಹಾ
ಜೊತೆಯಲ್ಲಿ ಇಲ್ಲಿಯವರೆಗೆ ನಾನು ನಿನ್ನನ್ನು ನೋಡಿದವ ಅಲ್ಲವೇ ಅಲ್ಲ, ಹೊಸ ಮುಖ.
ಇಲ್ಲ, ಇಲ್ಲಿಯವರು ಯಾರೂ ಹೆಚ್ಚು ನನ್ನ ನೋಡಿದ ಪರಿಚಯ ಇಲ್ಲ.
ಆದ್ದರಿಂದಲೇ ಹೇಳಿದ್ದು, ನಮ್ಮ ಪುರಕ್ಕೆ ಬಂದವ ಅಲ್ವಾ ನೀನು?
ಹಾ ಎಲ್ಲರಿಗೂ ಆಶ್ಚರ್ಯ.
ಹಾ, ಹಾಗಾಗಿ ಒಂದೇ ಸಮನೆ ಶರಪ್ರಯೋಗವನ್ನು ಮಾಡುತ್ತಾ ಇರುವಂತಹ ನಿನ್ನನ್ನು ಕಂಡು ಆಶ್ಚರ್ಯ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್
ಬರೇ ನಮ್ಮ ಊರು ಅಂತಲ್ಲ, ನಮ್ಮ ಪಟ್ಟಣ ಅಂತಲ್ಲ, ನಾನು ತಿರುಗಾಡಿದ ಯಾವ ಸ್ಥಳದಲ್ಲಿಯೂ ನಿನ್ನನ್ನು ಇಲ್ಲಿಯವರೆಗೆ ನೋಡಿದ್ದಿಲ್ಲ.
ಮತ್ತೆ ಮತ್ತೆ ಹಾ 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 ಹ್ಮ್
ನಿನ್ನ ಮುಖ ಹೊಸ ಮುಖ, ಹಾಗಾಗಿ ಕುತೂಹಲ. ಯಾರೆಲ್ಲೋ ನೀನು ಪ್ರಯೋಗ ಮಾಡಿದಂತಹ ಶರ ಯಾವ ಸಮಯದಲ್ಲಿಯೇ ಇರಲಿ, ಪ್ರಯೋಗ ಮಾಡಿದ್ದು ಖಂಡಿತ ಸರಿ.
ಹ್ಮ್ ಹಾ ಹ್ಮ್
ಒಳ್ಳೆಯ ಶರಪ್ರಯೋಗ ನಿನ್ನಿಂದ.
ಹಾ ಏನ್
ಹಾಗಾಗಿಯೇ ವೀರ ಅಂತ ನಿನ್ನನ್ನು ಸಂಬೋಧಿಸ್ತಾ ಇದ್ದೇನೆ.
ಹ್ಮ್ ಏನು?
ಓ ವೀರ, ಯಾರು ನೀನು?
ಹಾ ಹಾ
ಯಾಕಾಗಿ ನಮ್ಮ ಈ ಪಟ್ಟಣದ ಮೇಲೆ ಅಭಿಯೋಗ?
ಹಾ ಹಾ ಹಾ
ಯಾಕಾಗಿ ಶರಪ್ರಯೋಗ? ವೀರನೇ ಹೌದು ಅಂತಾದರೆ ಸರಿ ಎದುರಿನಲ್ಲಿ ನಿಂತು ಹೋರಾಡಬೇಕಿತ್ತು.
ಹಾ ಹಾ, ಹ್ಮ್,
ಆದರೂ ನೀನು ಮಾಡಿದ ಕೆಲಸ ಚೋರತನದಿಂದ ಬಂದ ಹಾಗಾಯಿತು.
ಹೇಗಾಯ್ತು? ಹೌದಾ?
ಹಾಗಾಗಿ ಕೇಳ್ತಾ ಇದ್ದೇನೆ, ಯಾರು, ಯಾಕಾಗಿ ಬಂದೆ, ಎಲ್ಲಿಂದ ಬಂದೆ, ಎಲ್ಲ ವಿಷಯವನ್ನ ಅರುಹು.
ಹಾ ಹಾ, ನನ್ನನ್ನು ಪ್ರಶ್ನೆ ಮಾಡುವ ನೀನು
ಶತ್ರುಸೂದನ.
ಹೌದಾ?
ಹೌದು,
ಶತ್ರು ಸೂದನನೇ ನೀನು ಶತ್ರುಸೂದನನೇ ನೀನು,
ನಾನೇ.
ಶತ್ರುಸೂದನನೇ, ಶತ್ರುಸೂದನನೇ ನೀನು, ರಣವೇನಿಲ್ಲ ಸತ್ವವ, ರಣವೇನಿಲ್ಲ ಸತ್ವವ ನಿಲ್ಲಿಸುವೆನು, ರಣವೇನಿಲ್ಲ ಸತ್ವವ ನಿಲ್ಲಿಸುವೆನು, ರಣವೇನಿಲ್ಲ ಸತ್ವವ ನಿಲ್ಲಿಸುವೆನು, ಸತ್ವವ ನಿಲ್ಲಿಸುವೆನು. ಚಿತ್ತ ಜಪಿತ ಮಾಧವನ ಕರದೊಳು, ಚಿತ್ತ ಜಪಿತ ಚಿತ್ತ ಜಪಿತ ಮಾಧವನ ಕರದೊಳು, ಚಿತ್ತ ಜಪಿತ ಮಾಧವ ಮಾಧವನ ಕರದೊಳು, ಚಿತ್ತ ಜಪಿತ ಮಾಧವನ ಕರದೊಳು, ಚಿತ್ತ ಜಪಿತ ಚಿತ್ತ ಜಪಿತ ಮಾಧವ, ಚಿತ್ತ ಜಪಿತ ಮಾಧವನ ಕರದೊಳು, ಯಾವತ್ತು ಇರುವ ಚಕ್ರಿಯು, ಯಾವತ್ತು ಇರುವ ಚಕ್ರಿಯು, ನಾಚಿತ್ತ ಜಪಿತ ಮಾಧವನ ಕರದೊಳು, ಚೇತ ಜಪಿತ ಜಪಿತ ಮಾಧವನ ಕರದೊಳು ಯಾವತ್ತು ಇರುವ ಚಕ್ರನು, ಯಾವತ್ತು ಇರುವ ಚಕ್ರನು. ಚಿತ್ತ ಜಪಿತ ಮಾಧವನ ಕರದಿ ಯಾವತ್ತು ಇರುವ ಚಕ್ರನು. ಚಿತ್ತ ಜಪಿತ ಮಾಧವನ, ಚಿತ್ತ ಜಪಿತ ಮಾಧವನ ಕರದಿ, ಚಿತ್ತ ಜಪಿತ ಮಾಧವನ ಕರದೊಳು ಯಾವತ್ತು ಇರುವ ಚಕ್ರನು, ಕರದೊಳು ಯಾವತ್ತು ಇರುವ ಚಕ್ರನು. ಚಿತ್ತ ಜಪಿತನ ಕರದುಳು, ಚಿತ್ತ ಜಪಿತ ಮಾಧವನ ಕರದುಳು ಯಾವತ್ತೂ ಇರುವ ಚಕ್ರನು, ಯಾವತ್ತೂ ಇರುವ ಚಕ್ರನು. ನಾ ಚಿತ್ತ ಜಪಿತ ಮಾಧವನ, ಚಿತ್ತ ಜಪಿತ ಮಾಧವನ, ಚಿತ್ತ ಜಪಿತ ಮಾಧವನ, ಚಿತ್ತ ಜಪಿತ ಮಾಧವನ ಕರದೋಳು ಯಾವತ್ತೂ ಇರುವ ಚಕ್ರನು, ಕರದೋಳು ಯಾವತ್ತೂ ಇರುವ ಚಕ್ರನು, ಕರದೋಳು ಯಾವತ್ತು ಇರುವ ಚಕ್ರನು.
ಇರುವ ನಾನೇ ನಾನು
ಚಿತ್ತ ಜಪಿತ ಮಾಧವನ, ಚಿತ್ತ ಜಪಿತ ಮಾಧವನ ಕರದೊಳ್ ಯಾವತ್ತೂ ಇರುವ ಚಕ್ರನು. ಶತ್ರುಸೂದನನು ನೀನು ರಣದಿ ನಿನ್ನ ಶತ್ರುವನಿಸುವೆನು.
ಅಯ್ಯ,
ಶತ್ರುಸೂದನನು
ಖಂಡಿತವಾಗಿ ನಾನೇ ಹೌದು. ನಿನ್ನಲ್ಲಿ ಈ ರೀತಿಯಾಗಿ ಪ್ರಶ್ನೆ ಮಾಡುವರೆ ಕಾರಣ ಈ ಶತ್ರುಸೂದನನ ಬದುಕಿನಲ್ಲಿ ಇಂತಹ ಚಮತ್ಕಾರವನ್ನ ಯಾವತ್ತೂ ನೋಡಿದವ ನಾನಲ್ಲವೇ ಅಲ್ಲ.
ಏನು? ಹಾ ಹಾ ಆಹಾ ಹಾ
ನನ್ನ ಎದುರಿನಲ್ಲಿ ಯಾರು ಈ ರೀತಿಯಾಗಿ ಬಂದು ನಿಂತವರಿಲ್ಲ.
ಹಾ ಹಾ ಹ್ಮ್
ಹಾಗಾಗಿ ನಿನ್ನನ್ನ ಕಂಡು ಯಾರು ನೀನು, ಯಾಕಾಗಿ ಬಂದೆ ಪ್ರಶ್ನೆ ಮಾಡಿದ್ದೇನೆ.
ಹಾ ನನ್ನನ್ನು ಅರಿಯದವರು ಪ್ರಪಂಚದಿಲ್ಲ, ಹಾಗಂತ ಹೀಗೆ ನೋಡಿದವರು ಬಹಳ ಮಂದಿಯೂ ಇಲ್ಲ.
ಹಾ, ಆದ್ದರಿಂದಲೇ ಯಾರು ಅಂತ ಪ್ರಶ್ನೆ ಮಾಡಿದ್ದು.
ಯಾಕೆ?
ಯಾಕೆ?
ಶತ್ರುಸೂದನ ನೀನು, ಶತ್ರುಗಳನ್ನು ಮರ್ದಿಸುವಂತಹ ಸಾಮರ್ಥ್ಯವನ್ನು ಹೊಂದಿದವ.
ನಾನೇ ಹೌದು. ಹಾ,
ನಿನ್ನನ್ನೇ ನೋಡುವುದಕ್ಕಾಗಿ ಬಂದ ನಾನು ಯಾರು ಅಂತ ಮಾಡಿದೆಯಾ?
ಯಾರು?
ಈ ಮೊದಲು ನಿನ್ನಲ್ಲಿ ಸೋತು ಸುಣ್ಣವಾಗಿ ಹೋದವ
ಹಾ ಹಾ
ಆ ಹರಿ ಮಾಧವ ಮಾರಪಿತ ಅಲ್ವಾ?
ಹಾ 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 ಹೌದು, ಕೈ ಸೋತಿದ್ದಾನೆ ನನ್ನಲ್ಲಿ.
ಆದರೂ ಅವನನ್ನು ಲೋಕನಾಯಕ ಅಂತ ಕರೀತಾರೆ.
ಹಾ ಹ್ಮ್
ರಕ್ಕಸ ಕುಲವನ್ನು ಸಂಹರಿಸುವುದಕ್ಕಾಗಿಯೇ ಬಂದವ ಅಂತ ನಿಮ್ಮವರೇ ಒಪ್ಪಿಕೊಂಡಿದ್ದಾರೆ.
ಹಾ ಹಾ ಎಲ್ಲಿಯವರೆಗೆ?
ಹಾ,
ಶತ್ರು ಪ್ರಸೂದನನೊಟ್ಟಿಗೆ ಯುದ್ಧ ಮಾಡುವಲ್ಲಿಯವರೆಗೆ.
ಸರಿ.
ಆಮೇಲೆ ನನಗೆ ಹೆಸರು, ಅವನಿಗಲ್ಲ.
ಯಾಕೆ ಅವನ ಬಗ್ಗೆ ಸ್ವಲ್ಪ ಹೇಳಿದ ಗೊತ್ತುಂಟಾ?
ಯಾಕ
ನಾನು ಇಷ್ಟು ದಿವಸ ಇದ್ದದ್ದು ಅವನೊಟ್ಟಿಗೆ, ಹಾಗಾಗಿ ಒಂದು ನಾಲ್ಕು ಮಾತು ಅವನ ಪರವಾಗಿ.
ಅವನೊಟ್ಟಿಗೆ?
ಹೌದು,
ಹಾಗಾದ್ರೆ ಯುದ್ಧ ಮಾಡುವ ಸಂದರ್ಭ ನಿನ್ನನ್ನು ನೋಡ್ಲಿಲ್ಲಲ್ಲ ನಾನು ಅವನಲ್ಲಿ.
ಆಗ ಅವನ ಜೊತೆ ನಾನು ಇರ್ಲಿಲ್ವಲ್ಲ.
ಹಾಗಾಗಿ ನಿನಗೆ ಜಯ ಆದದ್ದು.
ಹಾಗಾದ್ರೆ
ನಾನಿದ್ದ ಸಂದರ್ಭದಲ್ಲಿ ನಿನಗೆ ಆ ರೀತಿ ಜಯ ಸಿಗುವುದಕ್ಕೆ ಸಾಧ್ಯ ಇಲ್ಲ.
ಹಾಗಾದ್ರೆ ಯಾರು ನೀನು?
ಆ ಮಾಧವನ ಕರದಿ ಯಾವತ್ತು ರಾರಾಜಿಸುವ ಸುದರ್ಶನ ಚಕ್ರವೇ ನಾನು ಮೈದಳೆದು ಬಂದಿದ್ದೇನೆ, ನಿನ್ನೆದುರಿಗೆ ನಿಂತಿದ್ದೇನೆ.
ಹಾ ಹಾ ಸುದರ್ಶನ ಚಕ್ರ ಮೈದಳೆದು ಬಂದವ.
ಹಾ, ಹೇಗೆ?
ಓ ಸುದರ್ಶನ,
ಏನಯ್ಯ
ಯಾತಕ್ಕೆ ಮುಳು ಜಗಳ ಇದು ಯಾತಕ್ಕೆ ಮುಳು ಜಗಳ, ಯಾತಕ್ಕೆ ಮುಳು ಜಗಳ, ಯಾತಕ್ಕೆ ಮುಳು ಜಗಳ, ನಿನ್ನಯನಾಥ ಸೋತು ಹೋಗಿಹ ದುರ್ಬಲ, ನಿನ್ನಯನಾಥ ಸೋತು ಹೋಗಿಹ ದುರ್ಬಲ. ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡ, ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡಲೋ, ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡಲೋ, ಪ್ರೀತಿಯೋ ಪ್ರೀತಿಯೋ ಪ್ರೀತಿಯೊಳು ಸೇರುವೆನೋ,
ಉಸಿರು ಉಸಿರು
ಆ
ಪ್ರೀತಿಯೋ ಪ್ರೀತಿಯಳು ಸೇರುವೆನೋ. ಯಾತಕ್ಕೆ ಮುಳು ಜಗಳ, ನಿನ್ನಯನಾಥ ಸೋತು ಭೂಮಿಯ ದುರ್ಬಲ, ನಿನ್ನಯನಾಥ ಸೋತು ಭೂಮಿಯ ದುರ್ಬಲ.
ಸಾಯುವುದಕ್ಕೆ ಸಿದ್ಧ ಆಗು.
ಓ ಸುದರ್ಶನ, ಕಲ್ಪನೆ ಇರಲಿಲ್ಲ ಮಹಾರಾಯ ಇಷ್ಟು ಬೇಗ ನೀನು ಬರ್ತೀಯ ಅಂತ.
ಓ ಹಾ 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 ಹೌದೌದು.
ಆದರೂ ಬಂದಿದ್ದೀಯ. ಹೌದಪ್ಪ, ಆಶ್ಚರ್ಯ,
ಹಾ, ಪ್ರತ್ಯಕ್ಷ ಮೃತ್ಯುವನ್ನು ನೋಡಿದ ಅನುಭವ ಆಗ್ತಾ ಉಂಟು ಏನು?
ಪರಮಾಶ್ಚರ್ಯ, ಜೊತೆಯಲ್ಲಿ ಸಂತೋಷ.
ಹಾ ಹಾ ಹೌದಾ?
ಹೌದಪ್ಪ, ಹೌದು ಹೌದು ಹೌದು
ಹೌದೌದು. ಸಾವನ್ನು ಸ್ವಾಗತಿಸುವಾಗ ಸಂತೋಷ ಪಡುವ ನೀನು ನಿನ್ನಂತ ಧೈರ್ಯವಂತರೇ ಆಗ್ಬೇಕು.
ಹೌದೌದು.
ಹಾ, ಯಾಕೆ?
ಯಾಕೆ ಹೇಳಿದೆ ಗೊತ್ತಾ? ಇಂತಹ ವೀರನನ್ನ ಇಲ್ಲಿಯವರೆಗೆ ನಾನು ನೋಡಿದ್ದಿಲ್ಲ, ಹಾಗೆ ಮತ್ತೆ ಮುಂದೆ ನೋಡ್ತೇನೋ ಇಲ್ವೋ.
ಹಾ, ಹಾಗೆ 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 ಕೊನೆಗಾಲದಲ್ಲಾದ್ರೂ ಇಂಥ ವೀರನನ್ನು ನೋಡುವಂತ ಸೌಭಾಗ್ಯ ನಿನ್ನ ಪಾಲಿಗೆ.
ಹಾ ಹೌದು.
ಹ ಹ
ಆದರೆ ಈಗ ನೀನು ನನ್ನಲ್ಲಿ ಯುದ್ಧಕ್ಕಾಗಿ ಬಂದವ.
ಹೌದು.
ಅಯ್ಯ, ನಿನ್ನಲ್ಲಿಯೇ ಕೇಳ್ತೇನೆ.
ಏನ್? ಹ ಹಾ ಹ ಹ
ಈಗಾಗಲೇ ನಿನ್ನ ಒಡೆಯ ಹೇಳಿದೆಯಲ್ಲ, ಚಿತ್ತಜ ಪಿತ ಹಾ, ಅವನಲ್ಲಿ ಇರುವಂತಹ ಚಕ್ರ ಅಂತ.
ಪುರುಷೋತ್ತಮ. ಹೌದು.
ಹಾಗಾದ್ರೆ ಅವ ನಿನ್ನ ಒಡೆಯ ಅಂತ ಆಯ್ತು.
ಹೌದು.
ಹಾಗಾಗಿ ಈಗಾಗಲೇ ನನ್ನೊಡನೆ ಯುದ್ಧದಲ್ಲಿ ಸೋತು ಸುಣ್ಣಾಗಿದ್ದಾನೆ.
ಹಾ ಹಾ ಹೌದೌದು.
ಹೌದಪ್ಪ,
ಹಾ, ಕೆಲವರಿಗೆಲ್ಲ ಬುದ್ಧಿ ಬರಲಿ ಅಂತಲೇ ಬಿಟ್ಟದ್ದು ನಾವು.
ಅಷ್ಟು ಪರಾಕ್ರಮ ನನ್ನಲ್ಲಿ ಉಂಟು ಅನ್ನುವುದು ಅರ್ಥ ಅಲ್ವಾ?
ಹಾ ಹಾ
ಹಾಗಾಗಿ ಯಾಕೆ ಸುಮ್ಮನೆ ನಮ್ಮಲ್ಲಿ ಜಗಳ?
ಅಲ್ವಾ?
ಹೌದೌದು.
ಹಾ ಹಾ
ಮತ್ತೆ ನಿನ್ನಲ್ಲಿ ಹೋರಾಟ ಮಾಡಬಾರದು ಅಂತ
ಹಾ ಈ ಬುದ್ಧಿ ಮೊದಲೇ ಬಂದಿದ್ದ ಪ್ರಸಂಗ ಇಷ್ಟು ಉದ್ದ ಆಗ್ತಿತ್ತಾ?
ಅಲ್ಲ, ನೀನು ಸುದರ್ಶನ ಅಂತ ತಿಳಿದ ತಕ್ಷಣದಲ್ಲಿ ನಿನ್ನಲ್ಲಿ ಹೋರಾಟ ಬೇಡ ಅಂತ ಕತ್ತಿಯನ್ನು ಬಿಸಾಡಿದ್ದೇನೆ ನಾನು.
ಹಾ ಹೌದಾ? ಹಾ ಹಾ
ಹೌದೌದು. ಆದರೆ ನಮ್ಮವರು ಮತ್ತೆ ಕೊಟ್ಟಿದ್ದಾರಷ್ಟೇ ಹೋರಾಟ ಮಾಡು ಅಂತ.
ಹಾ ಹೌದೌದು.
ಸತ್ಯ ಹೇಳ್ತೇನೆ, ನನಗೆ ಹೋರಾಟ ಮಾಡುವ ಮನಸ್ಸಿಲ್ಲ.
ಹಾ ಮನಸ್ಸಿಲ್ವಾ?
ಹಾಗಾಗಿ ಇದು ನನ್ನ ನಿನ್ನಲ್ಲಿ ಒಂದು ಹೊಂದಾಣಿಕೆ ಮಾಡಿಕೊಂಡ್ರೆ ಹೇಗೆ?
ಹ್ಮ್ ಏನು? ಹ್ಮ್ ಯಾವ ರೀತಿ?
ಇದು ಅರ್ಥ ಆದ ಸತ್ಯ ಏನು ಗೊತ್ತಾ?
ಹ ಏನು?
ಈಗ ಅವನ ಜೊತೆಗೆ ನೀನಿಲ್ಲ ಅಂತ ಆಯ್ತು, ಬೇರೆ ಬಂದಿದ್ದೀಯ.
ಹ್ಮ್ ಹ್ಮ್ ಹೌದು.
ಯಾಕೆ?
ಹ್ಮ್
ಅವನ ಜೊತೆ ಹೋರಾಡುವಾಗ ನೀನಿರಲಿಲ್ಲ, ಹೇಳಿದೆ ನೀನು ನಾನು ಬೇರೆ ಇದ್ದ ಬಂದವ ಎನ್ನುವ ಹಾಗೆ.
ಇರಲಿಲ್ಲ. ಹೌದು. ಹೌದು. ಹ್ಮ್ ಹ್ಮ್ ಹ
ಹಾಗಾಗಿ ಬಿಡು, ಅವನೊಟ್ಟಿಗೆ ನೀನು ಎಷ್ಟು ತಿರುಗಾಟ ಮಾಡಿದ್ದೀಯೋ, ಏನೇನು ಮಾಡಿದ್ದೀಯೋ ಅದು ಗೌಣ, ಲೆಕ್ಕಕ್ಕಿಲ್ಲ.
ಹ ಹ ಹ ಹ ಹ ಹೇಳು ಹೇಳು ಹೇಳು.
ಇನ್ನು ಮುಂದಿನದ್ದು ಹೊಸ ಲೆಕ್ಕ ಒಂದು ಹೇಳ್ತೇನೆ, ಯಾರ ತಂಡದಲ್ಲೂ ನಿನ್ನಂಥವ ಇರಬಾರ್ದು.
ಹಾ ಅದು ಅದಕ್ಕಾಗಿ ನಾನು ಸ್ವತಂತ್ರ ಮಾಡಿಕೊಂಡೆ ನಾನು.
ಇಲ್ಲ ಇಲ್ಲ. ಹಾ, ಹಾಗಾಗಿ ಹೇಳಿದ್ದು.
ಹಾ ಹ್ಮ್ ಹ್ಮ್
ಈಗ ಲೋಹವತಿ ಪಟ್ಟಣದ ಅಧಿಕಾರಿ ಸ್ವತಂತ್ರವಾಗಿದ್ದೇನೆ, ಪೌರುಷವಂತ, ಹಾಗಾಗಿ ವರವನ್ನು ಪಡೆದವ.
ಹಾ ನೀನು. ಹೌದು. ಹಾ ಹಾ ಹಾ
ಹಾಗಾಗಿ ಹೇಳ್ತೇನೆ, ನನ್ನ ಜೊತೆಗೆ ಬಾ.
ಹಾ
ನನ್ನದ್ದು ಅಧಿಕಾರ ಅಲ್ಲ, ನಿನ್ನದ್ದೇ ಅಧಿಕಾರ.
ಹಾ ಹಾ
ಹೌದು. ಮತ್ತೊಂದು ಹೇಳ, ನನ್ನ ಪರಾಕ್ರಮ ನಿನ್ನ ಪೌರುಷ ಎರಡು ಒಟ್ಟಿಗೆ ಸೇರಿತು ಅಂತ ಆದ್ರೆ ಮತ್ತೆ ಪ್ರಪಂಚದಲ್ಲೇ ನಮ್ಮನ್ನ ತುಡುಕುವವರು ಯಾರಿದ್ದಾರ
ಹ್ಮ್ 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 ಆದ್ರೆ ಹಾ ಆ ಮಂಡಲಕ್ಕೆ ನೀನು, ಈ ಮಂಡಲಕ್ಕೆ ನಾನು ಆ ಹಾ
ಅಲ್ವಾ? ಹಾಗಾಗಿ ಹೇಳ್ತೇನೆ, ನನ್ನ ನಿನ್ನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋಣ ಬಾ.
ಹಾ ಏನು ಹೊಂದಾಣಿಕೆ?
ಸಾವಿರದಲ್ಲಿ ಬೀಳುವೆ ಜನಗಳಿಗೆ ಸಾಲವು ನೀವು ಉಚಿತವೇ? ದೇವರಿಗೆ ಅವರಿಗೆ ಒಪ್ಪಿಸಬೇಕು, ನೀವು ಉಳಿಸಿಕೊಳ್ಳು.
ಸಾವಧಾನದಿ ನಾನು ಹೇಳ್ತಾ ಇದ್ದೇನೆ, ನಿನ್ನ ಪಕ್ಷ ಸೇರುವುದಲ್ಲ ಅಂತ ಗತಿಗೆಟ್ಟ ಪರಿಸ್ಥಿತಿ ನನಗೆ ಬರಲಿಲ್ಲ.
ಏನು? ಹಾ ಮತ್ತೆ
ನಿನಗೆ ಬದುಕುವ ಆಸೆ ಇದ್ದರೆ ತಪ್ಪಾಯ್ತು ಅಂತ ನನ್ನ ಕಾಲಿಗೆ ಬೀಳು, ಬದುಕುವುದಕ್ಕೆ ಅವಕಾಶ ನಾನು ಮಾಡಿಕೊಡ್ತೇನೆ.
ಹಾ ಹಾ ನಾನು ಆಗಲೇ ಹೇಳಿದ್ದೇನೆ ನಿನ್ನದ್ದೇ ಅಧಿಕಾರ ಅಂತ.
ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದರೆ ಮಾತ್ರ.
ಅದಾಗ್ಬೇಕಾ?
ಹಾ
ಇಲ್ಲಿಯವರೆಗೆ ಈ ಶತ್ರುಸೂದನ ಅಂತಹ ಪರಿಸ್ಥಿತಿಯನ್ನ ಅನುಭವಿಸಿದವಲ್ಲ ಅಲ್ಲ.
ಹಾ ಆದ್ರೆ ನೀನು ಸಾವನ್ನೇ ಅನುಭವಿಸ್ಬೇಕಾಗ್ತದೆ.
ಆದ್ರೆ ಒಂದುಂಟು, ಹೆಮ್ಮೆ ಪಡಬೇಕು ನೀನು ನನ್ನ ಬಗ್ಗೆ.
ಹಾ ಯಾಕೋ ಏನೋ.
ಯಾಕೆ?
ಹಾ
ಆ ರೀತಿಯ ವರವನ್ನ ಪಡೆದವ ನಾನು.
ಹಾ
ಆ ರೀತಿಯಾಗಿ ವರ ಪಡೆದೇ ಇದ್ರೆ ನೀನು ಇಲ್ಲಿಗೆ ಬರ್ಲಿಕ್ಕಾಗ್ತಿತ್ತ, ಇಷ್ಟು ಕಾಣಿಸ್ಕೊಳ್ಳಿಕ್ಕಾಗ್ತಿತ್ತ?
ಹಾ ಅಲ್ವಾ?
ಆ ರೀತಿಯಾಗಿ ನಾನು ಸಹಾಯ ಮಾಡಿದೆ ಮಾಡಿದ್ದೇನೆ ನಿನಗೆ.
ನಾನು ಸಂಪೂರ್ಣವಾಗಿ ಪ್ರಕಟಿತ ಆಗಬೇಕು, ಉದ್ಘಾಟನೆ ಆಗ್ಬೇಕು ಅಂದ್ರೆ ನಿಂದೊಂದು ವಧೆ ಆಗ್ಬೇಕಾ?
ಹಾಗಾಗಿ ಹಾಗಾದ್ರೆ ಹೋಗುವವ ಅಲ್ಲ ಈ ಶತ್
ಹಾ, ಇಲ್ಲ ಬಂದದಕ್ಕೆ ವ್ಯರ್ಥ ಆಗಿ ಹೋಗ್ತದೆ. ಹಾ, ಇಷ್ಟು ದೂರ ಬಂದದ್ದು ಯಾಕೆ? ನಿನ್ನ ತೆಗೆಯುವುದಕ್ಕೆ.
ಈ ಶತ್ರು ಸೂದನ ಯಾವ
ನೋಡೋಣ ಬರ.
ಬಿಡುವಲ್ಲ, ಹಾಗೆಲ್ಲ ಬಿಡುವ ಮಾತು ಭಾವಿಸಿದ್ಯಾ?
ಇದು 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 ಸಾಧಾರಣಕ್ಕೆ ಜೀವ ಬಿಡುವುದೇ ಅಲ್ಲ.
ಚಕ್ರ ಅಲ್ವ ನೀನು,
ಇದಕ್ಕೆ ಎಲ್ಲರಿಗೂ ರಗಳೆ ಕೊಟ್ಟ ಸಾಯುವುದಿದೆ.
ಚಕ್ರ ಅಲ್ವ ನೀನು.
ಹೌದಾ?
ತಿರುಗು, ತಿರ್ಗಾ
ನಮ್ಮ ಕೆಳಗೆ ತಿರುಗುದಲ್ಲ, ಮೇಲೆ.
ನೋಡೋಣ ಬಾ.
ಆಮೇಲೆ ಮೇಲೆ ತಿರುಗ್ಬೇಕಾಗ್ತದೆ.